ಸ್ನೇಹಿತರೆ, ಇಂದು ಶುಕ್ರವಾರ ಹಣಕಾಸಿನ ವೃದ್ಧಿಗೆ ನಿಮ್ಮ ಮನೆಯ ಬೀರುವಿನಲ್ಲಿ ವಿಳೆದೆಲೆಯಿಂದ ಮಾಡಿಕೊಳ್ಳುವಂಥ ಅದ್ಭುತ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಪರಿಹಾರ ಸ್ನೇಹಿತರೆ ಇದು. ಈ ಒಂದು ಪರಿಹಾರ ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ಧನಾಭಿವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಅನಾವಶ್ಯಕ ಖರ್ಚುಗಳು ತಗ್ಗಿ ಹೋಗುತ್ತೆ, ಒಟ್ಟಾರೆಯಾಗಿ ಧನಪ್ರಾಪ್ತಿ ಯೋಗ ಬರುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಶುಕ್ರವಾರ ಅನ್ನೋದು ಮಹಾಲಕ್ಷ್ಮಿಯ ವಾರ. ಶುಕ್ರವಾರದ ಅಧಿಪತಿ ಮಹಾಲಕ್ಷ್ಮಿ. ಪ್ರತಿಯೊಬ್ಬರೂ ಕೂಡ ಶುಕ್ರವಾರದ ದಿನ ಭಕ್ತಿ ಶ್ರದ್ಧೆಯಿಂದ ನಮ್ಮ ಹಿಂದೂ ಧರ್ಮದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಲಕ್ಷ್ಮಿಯನ್ನು ಆರಾಧನೆ ಮಾಡ್ತಾರೆ. ಲಕ್ಷ್ಮಿ ನಮ್ಮ ಮನೆಗೆ ಬರಬೇಕು, ಲಕ್ಷ್ಮಿ ಸ್ಥಿರಕಾಲ ನಮ್ಮ ಮನೆಯಲ್ಲಿ ನೆಲೆಯೂರಬೇಕು, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಬೇಕು ಅಂತ ಸಾಕಷ್ಟು ಜನರು ಆ ತಾಯಿಯನ್ನು ಆರಾಧಿಸ್ತಾರೆ. ಕೆಲವರು ಎಷ್ಟು ಪ್ರಯತ್ನ ಪಟ್ಟರು, ಎಷ್ಟೇ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಕೂಡ ಆ ತಾಯಿ ಒಲಿದು ಬರೋದಿಲ್ಲ, ಕಷ್ಟಗಳು ತಪ್ಪೋದಿಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಒಂದಷ್ಟು ತಂತ್ರಗಾರಿಕೆಗಳನ್ನು ಮಾಡುವ ಮುಖಾಂತರವಾಗಿ ಲಕ್ಷ್ಮಿಯನ್ನು ಆವಾಹನೆ ಮಾಡಿಕೊಂಡು ಲಕ್ಷ್ಮಿ ಸ್ಥಿರಕಾಲ ನಮ್ಮ ಮನೆಯಲ್ಲಿ ಇರುವಂತೆ ನಾವು ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪರಿಹಾರವನ್ನು ನೀವು ವ್ಯಾಪಾರ ಮಾಡುವಂಥ ಸ್ಥಳ ಏನಿರುತ್ತೆ, ಗಲ್ಲಾಪೆಟ್ಟಿಗೆ ಏನಿರುತ್ತೆ ಅಲ್ಲೂ ಕೂಡ ಮಾಡ್ಕೊಳ್ಬೋದು. ಗಲ್ಲಾಪೆಟ್ಟಿಯಲ್ಲಿ ಇಟ್ಕೊಳ್ಳೋದ್ರಿಂದ ಕೂಡ ಧನಪ್ರಾಪ್ತಿ ಯೋಗ ಬರುತ್ತೆ. ವಿಪರೀತವಾಗಿ ವ್ಯಾಪಾರ ವಹಿವಾಟುಗಳು ನಿಮಗೆ ಲಾಭಾಂಶವನ್ನು ತಂದುಕೊಡುತ್ತೆ, ವಿಪರೀತ ಧನಪ್ರಾಪ್ತಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ನಿಮ್ಮ ಮನೆಯ ತಿಜೋರಿ, ಬೀರು ಎಲ್ಲಿ ಹಣವನ್ನು ಇಡ್ತೀರಾ ಅಲ್ಲೂ ಕೂಡ ನೀವು ಇಟ್ಕೊಳ್ಬೋದು. ಒಟ್ಟಾರೆಯಾಗಿ ಹಣ ವೃದ್ಧಿ ಮಾಡುವಂಥ ಅದ್ಭುತವಾದಂಥ ಪರಿಹಾರ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ವಿಳೆದೆಲೆ. ವಿಳೆದೆಲೆ ಅಂದರೆ ದೈವ ಸ್ವರೂಪವಾದಂಥದ್ದು ಅಂತಲೇ ಹೇಳ್ಬೋದು. ಪ್ರಕೃತಿ ದತ್ತವಾಗಿ ನಮಗೆ ಸಿಗುವಂಥ ದೈವಿ ರೂಪವಾದಂಥದ್ದು, ದೈವ ವೃಕ್ಷ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ದೇವಾನುದೇವತೆಗಳಿಗೆ ವಿಳೆದೆಲೆ ತುಂಬಾ ಪ್ರೀತಿಕರವಾದಂಥದ್ದು. ವಿಳೆದೆಲೆಯಿಂದ ಮಾಡಿಕೊಳ್ಳುವ ಪರಿಹಾರ 100ಕ್ಕೆ 100ರಷ್ಟು ನಮಗೆ ಫಲಿತಾಂಶವನ್ನು ತಂದು ಕೊಡುತ್ತೆ ಸ್ನೇಹಿತರೆ. ಸಿದ್ಧಿಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿ ಸಾಕಷ್ಟು ರೀತಿಯ ತಂತ್ರಗಾರಿಕೆಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಹಣ ವೃದ್ಧಿಗಾಗಿ ಈ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ, ಬೀರುವಿನಲ್ಲಿ ಮಾಡಿಕೊಳ್ಳುವಂಥ ಪರಿಹಾರ. ಯಾಕಂದರೆ ಎಷ್ಟು ಚೆನ್ನಾಗಿ ನಾವು ಬೀರುವನ್ನು ಜೋಡಿಸಿಟ್ಕೊತೀವಿ, ಎಷ್ಟು ಸ್ವಚ್ಛವಾಗಿ ಇಟ್ಕೊತೀವಿ, ಅಷ್ಟು ಆ ತಾಯಿ ಒಲಿದು ಬರ್ತಾಳೆ, ಅಲ್ಲಿ ನೆಲೆಯೂರ್ತಾಳೆ ಅಂತಲೇ ಹೇಳ್ಬೋದು. ಶುಕ್ರವಾರ ನೀವು ಏನೇ ಪ್ರಯತ್ನ ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಕೂಡ ನಿಮಗೆ ಧನಪ್ರಾಪ್ತಿ ಯೋಗ ಬರ್ತಾ ಇಲ್ಲ, ಹಣ ವೃದ್ಧಿ ಆಗ್ತಾಯಿಲ್ಲ ಅಂದರೆ ಈ ಪರಿಹಾರ ಮಾಡ್ಕೊಂಡು ನೋಡಿ, ನೀವೇ ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮಗೆ ಹಣ ವೃದ್ಧಿ ಆಗ್ತಾ ಹೋಗುತ್ತೆ. ಬೀರುವಿನಲ್ಲಿ ಹಣ ಯಾವಾಗಲೂ ಇರುತ್ತೆ, ಅನಾವಶ್ಯಕವಾಗಿ ಖರ್ಚಾಗೋದು ತಡೆಯಾಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆಶ್ಚರ್ಯಕರ ರೀತಿಯಲ್ಲಿ ಜೀವನ ಬದಲಾಗ್ತಾ ಹೋಗುತ್ತೆ. ಯಾಕಂದರೆ ಲಕ್ಷ್ಮೀ ಸ್ವರೂಪವಾದಂಥ ವಸ್ತುಗಳನ್ನು ನಾವು ಉಪಯೋಗಿಸಿ ಈ ತಂತ್ರವನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ವಿಳೆದೆಲೆ ಅನ್ನೋದು ಲಕ್ಷ್ಮೀ ಸ್ವರೂಪವಾದಂಥದ್ದು, ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಹಾಗಾಗಿ ವಿಳೆದೆಲೆಯನ್ನು ಬಳಸಿ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಯಥಾ ಪ್ರಕಾರ ಈ ದಿನ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ನೆಲ ಎಲ್ಲ ಚೆನ್ನಾಗಿ ಒರೆಸ್ಕೊಂಡು, ದಾರಿದ್ರ್ಯ ನಿವಾರಣೆ ಆಗಬೇಕು ಅಂದರೆ ಸ್ವಲ್ಪ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ ಮನೆಗೆಲ್ಲ.
ಕಲ್ಲುಪ್ಪನ್ನು ಸೇರಿಸಿ ಕೂಡ ನೀವು ನೆಲವನ್ನು ಒರೆಸ್ಕೊಳ್ಳೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ದಾರಿದ್ರ್ಯಗಳಿದ್ರೂ ಕೂಡ ನಿರ್ಮೂಲವಾಗುತ್ತೆ. ಲಕ್ಷ್ಮಿಯ ಆವಾಹನೆಗೆ ಇದೆಲ್ಲ ಕೂಡ ಸಹಾಯಕವಾಗುತ್ತೆ. ಮನೆಯ ಅಂಗಳವನ್ನು ಯಾವಾಗಲೂ ಶುದ್ಧವಾಗಿಟ್ಕೊಳ್ಬೇಕು. ಹೊಸ್ತಿಲಿಗೆ ಅರಿಶಿನ ಕುಂಕುಮ ಲೇಪನ ಮಾಡಿ, ಅರಿಶಿನ ಕುಂಕುಮ ಲೇಪನ ಮಾಡೋದ್ರ ಜೊತೆಗೆ ಸ್ವಲ್ಪ ಹೂಗಳನ್ನೆಲ್ಲ ಇಟ್ಟು ಆ ತಾಯಿಯನ್ನು ಒಳ್ಳೆಯ ರೀತಿಯಲ್ಲಿ ಒಂದು ಶುಭಕಾರಕವಾಗಿ ನೀವು ಆವಾಹನೆ ಮಾಡಿಕೊಳ್ಳೇಬೇಕು. ಶುಕ್ರವಾರ ಸಾಯಂಕಾಲ ಸಂಧ್ಯಾ ಸಮಯದಲ್ಲಿ ತಾಯಿಯ ಸಂಚಾರವಿರುತ್ತೆ. ಯಾವ ಮನೆಯ ಅಂಗಳ ಶುಭ್ರವಾಗಿರುತ್ತೆ, ಯಾವ ಮನೆಯಲ್ಲಿ ಶುದ್ಧೀಕರಣವಾಗಿರುತ್ತೆ ಅಂಥ ಮನೆಗೆ ಆ ತಾಯಿ ಬರ್ತಾಳೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ನೀವು ಕೂಡ ಅಷ್ಟೇ ಸ್ನೇಹಿತರೆ ಮಂಗಳಕರವಾಗಿರಬೇಕು. ಈ ದಿನ ಸ್ನಾನ ಮಾಡುವಾಗ ನೀವು ಸ್ವಲ್ಪ ಅರಿಶಿಣವನ್ನು ಲೇಪನ ಮಾಡ್ಕೊಳ್ಳಿ. ಕೈ ಕಾಲಿಗೆ, ಮುಖಕ್ಕೆ ಸ್ವಲ್ಪ ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಗುರುಬಲ ಹೆಚ್ಚಾಗುತ್ತೆ, ಲಕ್ಷ್ಮಿ ಅನುಗ್ರಹ ನಿಮಗೆ ತುಂಬ ಸುಲಭವಾಗಿ ಲಭಿಸುತ್ತೆ. ಎಷ್ಟು ಅಲಂಕಾರವಾಗಿ ನೀವು ಇರ್ತೀರೋ ಅಷ್ಟು ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಹೊಲಿತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಶುಕ್ರವಾರ ಈ ಪ್ರಕಾರದಲ್ಲಿ ನೀವು ಕೂಡ ಅಲಂಕೃತರಾಗಿರಿ. ಕೈಗೆ ಬಳೆ, ಹಣೆಗೆ ಕುಂಕುಮ, ತಲೆಗೆ ಹೂವನ್ನು ಮುಡಿದಂತಹ ಮಹಿಳೆಯರು ಅಂದರೆ ಆ ತಾಯಿಗೆ ಬಹಳ ಇಷ್ಟ ಆಗುತ್ತೆ. ಹಾಗಾಗಿ ಆ ತಾಯಿ ಆ ಮನೆಗೆ ಬರ್ತಾಳೆ, ಧಾವಿಸಿ ಬರ್ತಾಳೆ. ಹೆಣ್ಣು ಮಕ್ಕಳನ್ನ ಕೂಡ ಲಕ್ಷ್ಮಿ ಸ್ವರೂಪವಾಗಿ ನಾವು ಹೇಳೋದ್ರಿಂದ ಈ ಪ್ರಕಾರದಲ್ಲಿ ನೀವು ಕೂಡ ರೆಡಿಯಾಗಿ ಆ ತಾಯಿಗೆ ತಪ್ಪದೆ ತುಪ್ಪದ ದೀಪ ಆರಾಧನೆಯನ್ನು ಮಾಡಿ ಶುಭ್ರ ಅಂದರೆ ನಿಮ್ಮ ದೇವ ಮಂದಿರವನ್ನು ಶುಭ್ರಗೊಳಿಸ್ಕೊಳ್ಳಿ. ಅನಂತರವಾಗಿ ಆ ತಾಯಿಗೆ ಕೆಂಪು ಪುಷ್ಪಗಳಿಂದ ಅಲಂಕರಿಸಿ ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅನಂತರವಾಗಿ ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಚೆನ್ನಾಗಿರೋ ವಿಳೆದೆಲೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಆ ವಿಳೆದೆಲೆಗೆ ಜೊತೆಗೆ ಸಾಕಷ್ಟು ವಸ್ತುಗಳನ್ನು ಕೂಡ ಇಲ್ಲಿ ನಾವು ಬಳಸಬೇಕಾಗುತ್ತೆ. ಮುಖ್ಯವಾಗಿ ತುಂಬಾ ಲಕ್ಷ್ಮಿಗೆ ಪ್ರಿಯಕರವಾದಂಥ ವಸ್ತುಗಳನ್ನೇ ಬಳಸಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಒಂದು ಅರಿಶಿನ ಕೊಂಬು ಬೇಕಾಗುತ್ತೆ. ಅರಿಶಿಣವಾದರೂ ನೀವು ಉಪಯೋಗಿಸ್ಬೋದು, ಅರಿಶಿಣ ಕೊಂಬಿದ್ರೆ ಅದನ್ನು ಉಪಯೋಗಿಸ್ಕೊಳ್ಳಿ. ಅನಂತರವಾಗಿ 2 ಏಲಕ್ಕಿ. ಏಲಕ್ಕಿ ಅಂದರೆ ಮಹಾಲಕ್ಷ್ಮಿಗೆ ಪ್ರೀತಿಕರವಾದಂಥದ್ದು. ಏಲಕ್ಕಿ ಧನಪ್ರಾಪ್ತಿ ಯೋಗವನ್ನು ಮಾಡುತ್ತೆ, ಏಲಕ್ಕಿ ಧನಾಕರ್ಷಣೆಯನ್ನು ಮಾಡುತ್ತೆ, ಏಲಕ್ಕಿಯ ಸುವಾಸನೆ ಮಹಾಲಕ್ಷ್ಮಿಗೆ ಪ್ರಿಯಕರವಾದಂಥದ್ದು. ಹಾಗಾಗಿ 2 ಏಲಕ್ಕಿ, ಮಂಗಳಕರವಾದಂಥ ಈ ಅರಿಶಿಣದ ಕೊಂಬು, ಹಾಗೆ 1 ರು ನಾಣ್ಯ ಸಿದ್ಧಿಸುವಂಥದ್ದು, ಹಣವನ್ನು ವೃದ್ಧಿಸುವಂಥದ್ದು 1 ರು ನಾಣ್ಯವನ್ನು ತೆಗೆದುಕೊಳ್ಳಿ. ಹಾಗೆ ಅದರ ಜೊತೆಗೆ ಸ್ವಲ್ಪ ಅಕ್ಷತೆ ಕುಂಕುಮವನ್ನು ಹಾಕೊಳ್ಳಿ. ಇಷ್ಟೇ ಪದಾರ್ಥ ಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಪದಾರ್ಥಗಳನ್ನು ನೀವು ವಿಳೆದೆಲೆ ಮೇಲೆ ಇಟ್ಕೊಳ್ಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ವಿಳೆದೆಲೆಯ ಮೇಲೆ ಶ್ರೀಂ ಎಂಬ ಬೀಜಾಕ್ಷರ, ಮಹಾಲಕ್ಷ್ಮಿಯ ಒಂದು ಮುಖ್ಯವಾದ ಬೀಜಾಕ್ಷರ ಇದು, ಶ್ರೀಂ ಅಂತ ಬರಿಬೇಕಾಗುತ್ತೆ. ಈ ವಸ್ತುಗಳನ್ನು ಇಟ್ಟು ಅದ್ರ ಮೇಲೆ ಸ್ವಲ್ಪ ಅಕ್ಷತೆ ಎಲ್ಲ ಹಾಕಿದ ಮೇಲೆ ಒಂದೇ ಒಂದು ಪುಷ್ಪವನ್ನು ಇಟ್ಟು ಧೂಪ ದೀಪವನ್ನು ಮಾಡಿ ಆ ಒಂದು ಪದಾರ್ಥಗಳಿಗೂ ಕೂಡ ನೀವು ಊದ್ಬತ್ತಿಯಿಂದ ನೀವು ಬೆಳಗ್ಬಿಟ್ಟು ಧೂಪವನ್ನು ಮಾಡಿ ಕರ್ಪೂರದ ಆರತಿಯನ್ನು ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಮಾಡಿ ಅನಂತರವಾಗಿ ಇಡೀ ದಿನ ಅಂದರೆ ಸಾಯಂಕಾಲ ಗೋಧೂಳಿ ಸಮಯ ತನಕ ದೇವ ಮಂದಿರದಲ್ಲೇ, ನಿಮ್ಮ ಪೂಜಾ ಮಂದಿರದಲ್ಲೇ ಈ ವಸ್ತುಗಳನ್ನೆಲ್ಲ ವೀಳ್ಯದೆಲೆ ಮೇಲೆ ಬಿಟ್ಬಿಡಿ. ಅನಂತರವಾಗಿ ನೀವೇನು ಮಾಡಬೇಕಾಗುತ್ತೆ ಅಂತಂದರೆ ಸ್ನೇಹಿತರೆ, ಈ ಎಲ್ಲ ಪದಾರ್ಥಗಳನ್ನು ಸಾಯಂಕಾಲ ಗೋಧೂಳಿ ಸಮಯ ಅಂದರೆ ಪ್ರದೋಷ ಸಮಯದಲ್ಲಿ ಮಾಡ್ಕೊಳ್ಳಿ. ಸೂರ್ಯ ಮುಳುಗುವ 20 ನಿಮಿಷಗಳ ಒಳಗಡೆ, ಅಂದರೆ 6:15, 6:20ಕ್ಕೆ ಸೂರ್ಯ ಮುಳುಗ್ತಾ ಇದ್ದಾನೆ ಅಂತ ಹೇಳಿದ್ರೆ ನೀವು ಒಂದು 6 ಗಂಟೆಗೆ ನೀವು ಇದನ್ನು ಮಾಡ್ಕೊಳ್ಳಿ. ನೀವು 6 ಗಂಟೆಗೆ ಮಾಡ್ಕೊಂಡ್ರೂ ಸಾಕು ಸ್ನೇಹಿತರೆ. ಇದನ್ನು 5:45ರಿಂದ 6 ಗಂಟೆ ಒಳಗಡೆ ನೀವು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಅದ್ಭುತವಾಗಿ ಫಲಿತಾಂಶವನ್ನು ನೋಡ್ತೀರಾ. ಪ್ರದೋಷ ಸಮಯದಲ್ಲಿ ನೀವು ಏನೇ ಇಚ್ಛೆ ಪಟ್ಟು ಮಾಡಿಕೊಂಡ್ರೂ ಕೂಡ ಅಸ್ತು ದೇವತೆಗಳ ಒಂದು ಅಸ್ತು ಅಂತ ಹೇಳೋದ್ರಿಂದ ಎಲ್ಲವೂ ನೀವು ಏನೇ ಬೇಡ್ಕೊಂಡ್ರೂ ಕೂಡ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ಅಂತಹ ಒಂದು ಅದ್ಭುತವಾದ ಸಮಯ ಪ್ರದೋಷ ಸಮಯದಲ್ಲಿ ಲಕ್ಷ್ಮಿಯ ಸಂಚಾರವಿರುತ್ತೆ. ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ ಅಂತಲೇ ಹೇಳಲಾಗುತ್ತೆ. ಮತ್ತೊಮ್ಮೆ ನೀವು ತಾಯಿಗೆ ದೀಪಾರಾಧನೆ ಮಾಡಿ ಧೂಪದೀಪಗಳನ್ನೆಲ್ಲ ಮಾಡಿದ ನಂತರ ಸಾಯಂಕಾಲ ಇದನ್ನು ತೆಗೆದು ನಿಮ್ಮ ಹಣ ಇಡುವಂಥ ಜಾಗದಲ್ಲಿ ಇಡಬೇಕಾಗತ್ತೆ. ಇದನ್ನ ಬರೋ ಶುಕ್ರವಾರದ ತನಕ ಅಲ್ಲೇ ಬಿಡಬೇಕಾಗತ್ತೆ. ವೀಳ್ಯದೆಲೆ ಸಮೇತವಾಗಿ ಈ ವಸ್ತುಗಳನ್ನು ಅಲ್ಲೇ ಬಿಡಬೇಕಾಗತ್ತೆ. ಅನಂತರವಾಗಿ ಬರೋ ಶುಕ್ರವಾರ ಆ ಒಂದು ನಾಣ್ಯವನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಟು ಈ ಯಾವ್ದ್ಯಾವ್ದು ನೀವು ಪದಾರ್ಥಗಳನ್ನು ಬಳಸಿದ್ರೆ ಇದನ್ನೆಲ್ಲ ಕೂಡ ಹಸಿರು ಗಿಡದಲ್ಲಿ ನೀವು ಹಾಕೋಬೇಕಾಗತ್ತೆ. ಇಷ್ಟೇ ಸುಲಭವಾದ ವಿಧಾನ ಸ್ನೇಹಿತರೆ. ಮನೆಯಲ್ಲಿ ಯಾವುದೇ ರೀತಿ ಹೆಚ್ಚು ಖರ್ಚಿಲ್ಲದೆ ಮಾಡ್ಕೊಳ್ಳುವಂಥ ಪರಿಹಾರ, ನಂಬಿಕೆಯಿಂದ ಮಾಡ್ಕೊಳ್ಬೇಕಷ್ಟೇ. ಇದನ್ನು ಪ್ರತಿ ಶುಕ್ರವಾರ ಮಾಡ್ಕೊತ ಹೋಗಿ ಖಂಡಿತ ನಿಮ್ಮ ಸಾಲ ಸಮಸ್ಯೆಗಳಾಗಲಿ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ. ಒಂದೇ ವಾರದಲ್ಲಿ ಹಣ ಸೇರ್ತಾ ಹೋಗುತ್ತೆ, ಹಣ ವೃದ್ಧಿ ಆಗುತ್ತೆ. ಯಾವುದಾದ್ರೂ ಸ್ಟ್ರಕ್ ಆಗಿರುವಂಥ ಹಣಗಳೆಲ್ಲ ಬಂದು ಸೇರುತ್ತೆ. ವ್ಯಾಪಾರ ವಹಿವಾಟುಗಳು ಕೂಡ ಅದ್ಭುತವಾಗಿ ವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಷ್ಟೊಂದು ಅದ್ಭುತ ಪರಿಹಾರ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಪರಿಹಾರ ಖಂಡಿತವಾಗಿ ನಿಮಗೆ 100ಕ್ಕೆ 100ರಷ್ಟು ಫಲವನ್ನು ತಂದು ಕೊಡುವಂಥ ಪರಿಹಾರ. ಪ್ರತಿ ಶುಕ್ರವಾರ ಹೀಗೆ ಮಾಡ್ಕೊಳ್ಳಿ, ಹೆಚ್ಚೇನು ಖರ್ಚಾಗೋದಿಲ್ಲ. ಏನೇನೋ ಜೀವನದಲ್ಲಿ ಕಷ್ಟಪಟ್ಟಿರ್ತೀರ, ಇದೊಂದು ಪ್ರಯತ್ನ ಮಾಡ್ಕೊಂಡು ನೋಡಿ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸ್ಥಿರಕಾಲ ನಿವಾಸ ಹೂಡ್ತಾಳೆ ಸ್ನೇಹಿತರೆ. ಲಕ್ಷ್ಮಿ ಅನುಗ್ರಹ ನಿಮ್ಮ ಕುಟುಂಬದ ಮೇಲೆ ಇರುತ್ತೆ, ತಪ್ಪದೆ ಮಾಡ್ಕೊಳ್ಳಿ. ಧನ್ಯವಾದ.